ಬಟ್ ಮನೇಲಿ ಹೆಂಡತಿ ಬರೋಕ್ ಮುಂಚೆ ಗಂಡ ಮಾಡಿಡೋದು, ಅದೊಂದು ಪ್ರೀತಿ ತೋರಿಸೋದು, ಚಿಕ್ಕ ಅಡುಗೆ ಮನೆ ಆದರೂ ಸಾಮಾನ್ಯ ಅಡುಗೆ ಮನೇಲಿ ಹಾಗೇನೆ ಒಂದು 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 ಪ್ರೀತಿಯ ವ್ಯಕ್ತಪಡಿಸೋದು, ವ್ಯಕ್ತಪಡಿಸುವ ರೀತಿ,
ಹಾ
ಹ್ಮ್
ಇದೆಲ್ಲ ಆ್ಯಕ್ಚುಲಿ ಕ್ಯೂಟ್.
ಅದೇ ಅವಳಿಗೆ ಏನೇನು ಇಷ್ಟ,
ನೀವಿಬ್ರು ಇಷ್ಟ ಆಗ್ತಿರೋದು ಅಲ್ಲಿ.
ಅದೇ ಅವಳಿಗೆ ಏನೇನು ಇಷ್ಟ ಆಗುತ್ತೆ ಅವಳು ಬರೋದಕ್ಕೂ ಮುಂಚೆ ಮಾಡ್ಕೊಟ್ರೆ ಅದೊಂದು ಖುಷಿ ಬರುತ್ತಲ್ಲ ಅವರಿಗೆ, ಅದ್ ನೋಡಕ್ ನನಗೆ ಒಂಥರ ಖುಷಿ.
ಹಾಂ ಹಾಂ,
ಸೊ ಅದಕ್ಕೆ
ಅದಂಗೆ ರಿಯಲ್ ಆಗಿ ಶೂಟ್ ಆಗ್ತಿರುತ್ತಾ? ಡೋರ್ ಓಪನ್ ಮಾಡು, ನಿಮ್ಮ ಎಮೋಷನ್ನ ಅಥವಾ ನಿಮ್ಮ ರಿಯಾಕ್ಷನ್ನ ಕ್ಯಾಚ್ ಮಾಡು.
ಆ ಸರ್ಪ್ರೈಸ್.
ಅದ್ ಹೆಂಗ್ ಅವ್ರೆಲ್ಲ ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ನನ್ ಬರೋಷ್ಟ್ರಲ್ಲಿ.
ಹಾ
ಹಾ
ಅದು ಒಂದು ಡಯಲ್ ಹೊಡೆದಿರ್ತಾರೆ ಫೋನ್ನ, ಎಲ್ಲೇ ಇದೆಯಾ ಇನ್ನೂ ಬಂದಿಲ್ವಲೇ
ಹಾ ಹಾ
ಅವಾಗ ಇವಳು ಅರ್ಥ ಮಾಡ್ಕೊತಲೆ.
ಅಂತ.
ಹಾ ಏನೋ ಮಾಡ್ತಾ ಇದ್ದಾನೆ ಇವನು.
ಆ ಕಳ್ಳ ಇವನೇನೋ ಮಾಡ್ತಿದ್ದಾನೆ
ಓಕೆ.
ಸ್ಪೆಷಲ್ ಏನಾದ್ರು ಮಾಡಿದಾಗ ಅದು
ಅಂತ ನನ್ಗೂ.
ಹಾ ಹಾ
ಸರ್ಪ್ರೈಸ್ ತರನೇ ಇರುತ್ತೆ. ನಾರ್ಮಲ್ ಆಗಿದ್ದಾಗೆಲ್ಲ ನಾರ್ಮಲ್ ಡೋರ್ ಓಪನ್,
ಓಕೆ.
ಇವ್ರು ಹೆಂಗೆ ಅಂದ್ರೆ ಒಂದ್ ಹತ್ ಸ ಎಲ್ಲಿದ್ಯಾ, ಏನು ಬರ್ತೀಯಾ,
ಹ್ಮ್
ಯಾವಾಗ ಬರ್ತೀಯಾ, ಎಷ್ಟೊತ್ತಾಗುತ್ತೆ, ಇಲ್ಲಿ ಬಿಸಿ ಯಾರೋ ಗೊತ್ತಲ್ಲ.
ಯಾವಾಗ ಬರ್ತೀಯಾ ಒಂದ್ ಹತ್ ಸಲ ಕೇಳಿರ್ತಾರೆ. ಅವಾಗ ಅವಾಗ ಅರ್ಥ ಮಾಡ್ಕೊಂಡಿರ್ತೀನಿ, ಏನೋ ಇರ್ಬೇಕಲ್ಲ, ಇಲ್ಲ ಇಷ್ಟೊಂದ್ ಸಲ ಕೇಳಲ್ಲ, ಒಂದ್ ಸಲ ಕೇಳ್ಬಿಟ್ಟು ಸರಿ ಬರ್ತಿದ್ಯಾ ಬಾ.
ಏನೋ ಇದೆ.
ಬಟ್ ಇವರಿಗೆ ನಾನು ಬರ್ತಿದ್ದೀನಿ ಅಂತ ಇವಾಗ ಆರ್ ಗಂಟೆಗೆ ಬರ್ತೀನಿ ಅಂದ್ರೆ ಆರ್ ಗಂಟೆಗೆ ಬರ್ಬೇಕಷ್ಟೇ.
ಓ ಹಂಗೆ.
ಹಾ ಅಂದ್ರೆ
ಲೇಟ್ ಆದ್ರೆ ಏನಕ್ಕೆ ಲೇಟು ಅಂತ ಮುಖ ಊದಿಸ್ಕೊಳ್ಳೋದು ಸ್ವಲ್ಪ ಹೊತ್ತು.
ನಾನು ಸರ್ ಬಿಸಿ ಬಿಸಿ ತಿನ್ಲಿ ಅಂತ ಟೈಮಿಗೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ನಾನು ಮಾಡಿರ್ತೀನಿ. ಏಳು ಆರೂವರೆ ಏಳು ಗಂಟೆ ನನಗೂ ಹೊಟ್ಟೆ ಹಸಿತಿರುತ್ತೆ, ನಾನು ಮಧ್ಯಾಹ್ನ ಏನು ತಿಂದಿರಲ್ಲ. ಇವಳು ಆರು ಗಂಟೆಗೆ ಬರ್ತೀನಿ ಅಂತ ಓ ನಂದು ತಡ್ಕೊಂಡಿರ್ತೀನಿ, ಓ ಆರು ಗಂಟೆಗೆ ಬರ್ತಾಳೆ ಅಂತ, ಅಲ್ಲೂ ಲೇಟ್ ಮಾಡೋದು.
ಏ ಇವರು ಒಂಥರ ಸೂಪರ್ ಕಪಲ್ ಅಪ್ಪ ಇವರು. ಹಿಂಗ್ ಯಾರು ಕಾಯ್ತಾರೆ? ಯಾರು ನಮ್ಮನೇಲೂ ಕಾಯಲ್ಲಮ್ಮ ನಾವು.
ಅವ್ರು ತೋರಿಸ್ಕೊಳ್ಳಲ್ಲ ಅನ್ಸತ್ತೆ ಅಷ್ಟೇ.
ಅದು
ಹಂಗಾದ್ರೆ
ಅದು ನಮ್ಮಿಬ್ರಲ್ಲಿ ಅಭ್ಯಾಸ ಆಗ್ಬಿಟ್ಟಿದೆ.
ಪ್ರೀತಿ ಇರತ್ತೆ. ಹ್ಮ್
ಇವಾಗ ನಾವು ನೆಲದಲ್ಲೇ ಕೂತ್ಕೊಂಡು ಊಟ ಮಾಡೋದು, ಒಂದೇ ತಟ್ಟೆನಲ್ಲೇ ನಾವಿಬ್ರು ಇದೀವಿ ಅಂದ್ರೆ ಒಂದೇ ತಟ್ಟೆನಲ್ಲಿ, ಅದು ಅಭ್ಯಾಸ ಆಗಿದೆ. ನಾವು ಮಾಡ್ತಿಲ್ಲ ಅಂದ್ರೆ ಏನೋ ಮಿಸ್ಸಿಂಗ್ ಅನಿಸ್ಬಿಡುತ್ತೆ.
ಹಾ ಆಕ್ಚುಲಿ ಒಬ್ರಿಗೊಬ್ರು ತಿನ್ನಿಸ್ತೀರಿ.
ನಾವೀಗ ಊರಿಗೆ ಹೋದ್ರೆ ಹಾ
ಹಾ
ಹೌದು, ಕರೆಕ್ಟ್.
ಅದೇನಾದ್ರೂ ನನಗೀಗ ಇವಾಗ ನಾವು ನೆಂಟ್ರು ಮನೆಗೆ ಬಂದಿರ್ತೀವಿ ಅನ್ನಿ, ಈಗ ನಾವೇನಾದ್ರು ಈಗ ನಾನು ಅವ್ರ ಜೊತೆ ಕುತ್ಕೊಂಡು ಊಟ ಮಾಡ್ತಿಲ್ಲ ಅಂದ್ರೇನೆ ನನಗೆ ಅಲ್ಲಿ ಬೇಜಾರಾಗ್ತಿರತ್ತೆ.
ಹಾ
ಈಗ ಅವ್ರಿಗೆ ಬೇರೆ ತಟ್ಟೆ ಬಂತು, ನನಗ್ ಬೇರೆ ತಟ್ಟೆ, ಇವತ್ ಮಿಸ್ಸು ಅಂತ ಕೂಡ ಒಂದೊಂದು ತುತ್ತು ಹೋಗಿರತ್ತೆ.
ನೀವಿಬ್ರು ಪ್ರತಿದಿನ ಒಂದೇ ತಟ್ಟೆಲಿ ಊಟ ಮಾಡೋರಾ?
ಹಾ ಅದೇ ನನಗ್ ಬೇಕು.
ಹಾ ಒಂದೇ ತಟ್ಟೆ.
ಆಲ್ವೇಸ್, ಯಾವಾಗ್ಲೂ?
ಯಾವಾಗ ಬೆಳಗ್ಗೆನೂ ಅಷ್ಟೇ, ನಾನೇನಾದ್ರು ಎಡಿಟಿಂಗ್ ಮಾಡ್ತಿದ್ರೆ ಮೊಬೈಲ್ನಲ್ಲಿ ಇವಳು ನನಗೆ ತಿಂಡಿ ತಿನ್ನಿಸ್ತಿರ್ತಾಳೆ.
ಹಾ ಯಾವಾಗ್ಲೂ ಅಷ್ಟೇ. ಹ್ಮ್ ಬೆಳಗ್ಗೆ ನಾನು ಒಂಬತ್ತು ಗಂಟೆಗೆ ಹೋಗಿರ್ಬೇಕು ಕೆಲ್ಸಕ್ಕೆ, ಶಾರ್ಪ್ ಅಲ್ಲಿ ಇರ್ಬೇಕು, ಇಲ್ಲಾಂದ್ರೆ ಲೇಟ್ ಆಗುತ್ತೆ ಬರೋದು.
ಆ ಥರ.
ಸೊ ಎಷ್ಟು ಗಂಟೆ ಹೊರಡ್ತೀರಿ ಮನೆಯಿಂದ?
ಮನೆ ಒಂಬತ್ತು ಕಾಲು
ಒಂಬತ್ತು ಒಂಬತ್ತು ಗಂಟೆಗಿದೆ, ಇವಳು ಒಂಬತ್ತು ಕಾಲಿಗೆ ಹೊರಡ್ತಾಳೆ. ನನಗೆ ಒಂಬತ್ತುವರೆ ಇದೆ, ಹತ್ತು ಗಂಟೆ ಹತ್ತುವರೆ ಆಗಿರುತ್ತೆ,
ಹತ್ತು ಗಂಟೆಗೆ ಹೋಗ್ತಾರೆ. ಇಬ್ರದ್ದು ಈ ವಿಡಿಯೋಸ್ ಮಾಡ್ತಾ ಕುತ್ಕೊಂಡು ಎಡಿಟ್ ಮುಗಿಸ್ ತುಂಬಾ ಲೇಟ್ ಆಗುತ್ತೆ, ತುಂಬಾ ಪ್ರಾಬ್ಲಮ್ ಎಲ್ಲದು ಹಿಂಗೇನೆ ಆಗ್ತಿರೋದು.
ಲೇಟಾಗಿ ಹೋಗುತ್ತೆ.
ಇವರಿಗೆ ಇವ್ರು ಎಡಿಟ್ ಮಾಡ್ತಾ ಕುತ್ಕೋತಾರೆ, ನಾನ್ ತಿನ್ನಿಸ್ತೀನಿ, ತಿನ್ಸ್ಬಿಟ್ಟು ಓಡೋದು, ಮತ್ತೆ ರಿವರ್ಸ್ ರಿಟರ್ನ್ ಬರೋ ಅಷ್ಟರಲ್ಲಿ ಇವ್ರ ಮನೆಗೆ ಬಂದಾಗಿರುತ್ತೆ. ನಾನೇ ಬೇಗ ಹೋದ್ರು ಇವರೇ ಫಸ್ಟ್ ಬರೋದು.
ನಾನೇ ಫಸ್ಟ್ ಬರೋದು.
ಅದಕ್ಕೆ ಇವರೆಲ್ಲ ರೆಡಿ ಮಾಡಿ ಇಟ್ಕೊಂಡು ಕಾಯ್ತಿರ್ತಾರೆ. ಅವಾಗ ಮತ್ತೆ ರಾತ್ರಿ ಊಟ ಹಾ ನನಗೆ
ನಿಮಗೆ ತಿನ್ನಿಸ್ತಾರೆ.
ಹಾ
ತಿನ್ನಿಸ್ತಾರೆ ಆಗ.
ನೈಸ್.
ಬೆಳಗ್ಗೆ ನಾನು, ಸಂಜೆ ಅವರು, ಮುಗ್ದೋಯ್ತು.
ದಿನ ಮುಗ್ದೋಯ್ತು.
ಒಂದು ಕ್ಯಾಪ್ಷನ್ ಹೇಳ್ಬಿಟ್ಟು ಮುಂದಕ್ಕೆ ಮಾತಾಡ್ತೀನಿ. ಮದ್ಯಪಾನ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ.
ಅಯ್ಯೋ
ಅಯ್ಯೋ ಅಂತೆ. ಹ್ಞೂ, ಅಂದ್ರೆ ನಾನು ಕ್ಯಾಪ್ಷನ್ ಕೊಟ್ಟಾಯ್ತು ಈಗ. ಬಟ್ ನಿಮ್ ನಿಮ್ ವಿಡಿಯೋ ಏನೇನೋ ಕತೆ ಅಂದ್ರೆ ಲೈಕ್ ಇದೇನಪ್ಪ ಇಷ್ಟೊಂದು ಕ್ಯೂಟ್ ಹೆಂಡ್ತಿ, ಇದೇನಪ್ಪ ಈ ಥರದ ಗಂಡ, ಏನೋ ಅದನ್ನ ಜನ ಮಿಲಿಯನ್ಸ್ ಗಟ್ಟಲೆ ನೋಡ್ತಾರೆ.
ಆದ್ರೂ ಆಗ್ತಾರೆ.
ಅಲ್ಲೇನೋ ಒಂದು ಮೆಸೇಜು ತರ್ತೀರಾ, ಮತ್ತೆ ಅದೇನೋ ಹೇಳಿಸ್ತೀರಾ, ಮತ್ತೆ ಅಲ್ಲೊಂದು ಕಾಮಿಡಿ ತರ್ತೀರಾ.
ಅದೇನಂದ್ರೆ ಸರ್, ಇವಾಗ ಎಲ್ಲಾರು ಕುಡಿತಾರೆ, ಈ ಕುಡಿ ಕುಡಿದಲ್ಲೇ ಅಷ್ಟೊಂದೆಲ್ಲ ರೇಟ್ ಏನಿಗೆ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ, ಎಲ್ಲಾರು ಕುಡಿತಾರೆ. ನಾವೇನ್ ಹೇಳ್ತೀವಿ, ನೀವು ಕುಡಿಯೋ ಲಿಮಿಟ್ ನಿಮಗೆ ಗೊತ್ತಿರ್ಬೇಕು. ನೀವ್ ಎಂತ ಮುಂದೆ ಕುಡಿತಿದ್ಯೋ ಯಾರ ಮುಂದೆ ಕುಡಿತಿದ್ಯೋ ಅದು ನಿನಗೆ ಬಿಟ್ಟಿರೋದು. ನೀನ್ ಕುಡಿಯೋ ಲಿಮಿಟ್ ನಿನಗೆ ಗೊತ್ತಿದ್ಯಾ? ನಿನ್ ಹೆಂಡತಿ ಜೊತೆ ನೀನ್ ಕುಡ್ಕೊಂಡು ಹೋದ್ರೂ ನಾರ್ಮಲ್ ಆಗೇ ಇದ್ಯಾ? ಅದು end of the day matter ಆಗುತ್ತೆ. ಓ ನೀನ್ ಕುಡ್ದೇ ಬಿಟ್ಟಿದ್ಯಾ, ನೀನ್ ಶ್ರೀರಾಮಚಂದ್ರ, ಆಮೇಲೆ ಹಿಂದೆ ಹೋಗಿ ಏನೋ ಬೇರೆ ಕೆಲಸ ಮಾಡು, ಇದೆಲ್ಲ ಮ್ಯಾಟರ್ ಆಗಲ್ಲ. ಯಾವನೋ ಒಬ್ಬ ಮೊನ್ನೆ ಮೆಟ್ರೋದಲ್ಲಿ ಎಂತೆಂತನೋ ವಿಡಿಯೋ, ಅವ್ನು ಯಾವ್ದೋ ಕಂಪ್ನಿ ನೋಡಕ್ಕೆ ಎಷ್ಟು ಡೀಸೆಂಟಾಗಿ ಅವನೇ, ಅವ್ನು ಎಂತೆಂಥ ವಿಡಿಯೋ ಮಾಡವನೆ, ಓ ಇಲ್ಲ ನಾನು ಸಾಚ, ಈ ತರ ಹೇಳ್ಕೊಂಡ್ ತಿರ್ಗೋದ್ಕಿಂತ ನೀನ್ ಏನ್ ಮಾಡ್ತಿದ್ಯಾ ಅದನ್ನ ನೀನ್ ಲಿಮಿಟಲ್ಲಿ ಮಾಡು. ಅಷ್ಟೇ ಎಂಡ್ ಆಫ್ the day ಅದೇ. ಇವ್ ಇವ್ಳು ಇವ್ಳು ಸುಮಾರು ಟೈಮ್ ಇವಾಗ ಮೊನ್ನೆ ನೆನ್ನೆ ಜ್ವರ ಇತ್ತಪ್ಪ, ನನಗೆ ಓಲ್ಡ್ ಮೊಕ್ಕಿಗೆ ಏನೋ ಕಷಾಯ ಮಾಡ್ಕೊಟ್ಟಿದ್ಲು.
ಟ್ರೂ. ಅದೊಂದು ನೋಡ್ದಪ್ಪ ಕಷಾಯ ಮಾಡೋದು ಹೆಂಗೆ, ನಾನು ಇದಿನ ವಿಡಿಯೋ ಹಾಕಿದ್ರಲ್ಲ ಗುರು, ಇದೇನಿದು?
ಹಾ ಅದು ಕೇಳಿಲ್ಲ, ಯಾರು ಕಲ್ಸಿರೋದು? ನಮ್ಮಪ್ಪ ಕಲ್ಸಿರೋದು ವಿಡಿಯೋನ ಅದನ್ನ.
ಆ ಅಪ್ಪ ಅವ್ರ ಅಪ್ಪ ಕಳ್ಸಿದ್ರು, ನಾನ್ ಮಾಡ್ಕೊಟ್ಟೆ. ಅದು ಓಲ್ಡ್ ಮಂಕನ್ ಹೆಂಗ್ ತರ್ಸಿದೀನಿ ಅಂದ್ರೆ, ಆರ್ಡರ್ ಮಾಡ್ದೆ,
ಇದು
ನಾವು ಅದನ್ನ ಬೀಪ್ ಮಾಡ್ಬೇಕು ಆಕ್ಚುಲಿ, ಮುಂದಕ್ಕೆ ಹೇಳೋಣ. ಓಕೆ,
ಅಲ್ಲಿ ಆರ್ಡರ್ ಮಾಡ್ದೆ, ಅವ್ರಿಗೆ ತರಕಾರಿ ತರಕ್ಕೆ ಕೊಟ್ಟಿದ್ದಿದ್ದು ನಾನು. ಅವ್ರ ಕೈಲಿ ಅವ್ರ ನಂಬರ್ ಇಸ್ಕೊಂಡು, ಅಣ್ಣ ಪ್ಲೀಸ್ ಈ ತರ ತಂದ್ಕೊಡಿ ಅಣ್ಣ, ನನಗೆ ಹೋಗಕ್ಕಾಗಲ್ಲ ಅಂತ ಅವ್ರ ಹತ್ರ ತರಿಸ್ಕೊಂಡು ಮನೆಗ್ ಬಂದಿದ್ದು
ಹೌದು.
ಸರಿ.
ಅವತ್ತು. ಆ ಅಣ್ಣ ಪಾಪ ಒಳ್ಳೆಯವರಾಗಿದ್ರು, ತಂದ್ಕೊಟ್ರು, ಏನಂದಿಲ್ಲ.
ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ, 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 ಕುಡಿಯಲ್ಲ. ಇಟ್ಟೆ ಇಟ್ಟೆ ಇಡ್ತೀನಿ ಇಡ್ತೀನಿ ಇಟ್ಟೆ.
ರೀ, ಮನೇಲೆ ಕುಡಿಯೋಕ್ ಶುರು ಹಚ್ಕೊಂಡಿದ್ದೀರಾ? ತಡೀರಿ, ಅತ್ತೆ ಮಾವ ಬರ್ಲಿ ಹೇಳ್ತೀನಿ.
ಏ ಹೋಗಲ್ಲೇ, ಅತ್ತೆ ಮಾವಂಗಾರು ಹೇಳ್ಕೊ, ಅವ್ರ ಅತ್ತೆ ಮಾವಂಗಾರು ಹೇಳ್ಕೊ, ಹೋಗು. ಬಂದ್ಬಿಟ್ಲು ದೊಡ್ಡದಾಗಿ ಅತ್ತೆ ಮಾವಂಗೆ.
ತಡೀರಿ, ಬಂದ್ರು ಅನ್ಸುತ್ತೆ. ಇದೇ ನಿಮಗೀಗ ಹಬ್ಬ.
ಒಳಗೆ
ಅತ್ತೆ ಮಾವ ಬನ್ನಿ ಇಲ್ಲಿ, ನಿಮ್ ಮಗ ಏನ್ ಮಾಡ್ತಿದಾರೆ ನೋಡ್ ಬನ್ನಿ.
ಅಮ್ಮ ಅಪ್ಪ ತಗೊಳ್ಳಿ ಮಂಗಳಾರತಿನ. ಮಂಗಳಾರತಿ ತಗೊಳಪ್ಪ.
ಬಟ್ ಅಂದ್ರೆ ಅದೆಲ್ಲ ಹಂಗಿರುತ್ತದು. ಅಥವಾ ನನ್ನ ಗಂಡ ಹಿಂಗ್ ಕುಡ್ದು ಹಂಗಿಂಗೋ ಮಾತಾಡ್ತಾನೆ ಅಂತ ಕುಡಿಬೇಕಾದ್ರೆ ಬಂದು ರಬಕ್ಕಂತ ಗ್ಲಾಸ್ ತಗೊಂಡು ಕುಡಿದ್ ಬಿಡೋದು, ಏಯ್ ಈ ಜ್ಯೂಸು ಕಣೆ ಇದು ಅಂತ ಅಲ್ಲೊಂದು ತಮಾಷೆ ಮಾಡೋದು.
ಹಾ,
ಈ ಈ ಕಾನ್ಸೆಪ್ಟ್ಗಳನ್ನ, ಈ ಕಂಟೆಂಟ್ ಹೇಗೆ ತೆಗಿತೀರಾ, ಹೇಗೆ ಯೋಚನೆ ಮಾಡ್ತೀರಾ?
ಕೆ ಕೆಲವೊಂದು ಕದ್ದಿರ್ತೀವಿ,
ಹುಡುಕ್ತೀವಿ ನಾವು.
ಹಾ
ಕೆಲವೊಂದು ರಿಯಲ್ ಲೈಫಿಗೆ ರಿಲೇಟ್ ಆಗುತ್ತೆ,
ಹ್ಮ್
ಹಾ ಓಕೆ.
ಅದನ್ನೇ ತಗೊಬಂದು ವಾಸ್ತವಕ್ಕೆ ತರೋದು.
ಇನ್ಯಾವುದೋ ಎಲ್ಲೋ ನೋಡಿ ಸಣ್ಣದನ್ನ ಇಲ್ಲೊಂದು ಚೆನ್ನಾಗಿ ಡೆವಲಪ್
ಆ
ಹಾ,
ಮಾಡ್ತೀರಾ?
ನಾವು ನಮ್ಮ ನೇಟಿವಿಟಿಗೆ ಡೆವಲಪ್ ಮಾಡಬೇಕು, ಇಲ್ಲಾಂದ್ರೆ ಅದು
ನಾವು ಹುಡುಕ್ತೀವಿ ವಿಡಿಯೋಸ್ನ.
ಹಾ ಕರೆಕ್ಟ್, ಕನೆಕ್ಟ್ ಆಗಲ್ಲ.
ಹೋಗ ಕನೆಕ್ಟ್ ಆಗಲ್ಲ ನಮ್ಮ ಜನಕ್ಕೆ.
ಹೌದು.
ಸೊ ಕದಿಬೇಕಾಗುತ್ತೆ, ಯಾಕಂದ್ರೆ ನಮ್ ವರ್ಕ್ ಲೈಫ್ ಹಂಗಿದೆ.
ಅದೇ ನಾರ್ಮಲ್ ಏನಂದ್ರೆ
ಅಲ್ಲ, ಒರಿಜಿನಲ್ ಅಂತ ಎಲ್ಲೂ ಇಲ್ಲ ಲೈಫಲ್ಲಿ.
ಇಲ್ಲ, ನಾವು
ವರ್ಜಿ ಹಾ ಹಾ
ಕಾಪಿ ಇರುತ್ತೆ, ಇನ್ಫ್ಲೂಯೆನ್ಸ್ ಇರುತ್ತೆ,
ಬೇರೆಯವ್ರನ್ನ ತಗೋತೀವಿ,
ಇನ್ಫ್ಲೂಯೆನ್ಸರ್.
ಏನೋ ಇರುತ್ತೆ ಆ ಥರ ಅಷ್ಟೇ, ಸಿಂಪಲ್.
ನಾವು ಬೇರೆಯವ್ರ ವಿಡಿಯೋಸ್ ನೋಡ್ತೀವಿ, ಇಷ್ಟ ಆಗತ್ತೆ, ಅದನ್ನ ಸ್ವಲ್ಪ ಮಾಡಿಫೈ ಮಾಡ್ಕೋತೀವಿ, ತಗೋತೀವಿ
ನಮ್ಮ ತನಕ್
ಹಾ
ಅಷ್ಟೇ.
ತಗೊಂಡ್ಬರ್ತೀರಿ, ನಮ್ಮ ನೆಲದ ಗುಣಕ್ಕೆ ತಗೊಂಡ್ಬರ್ತೀವಿ, ಅದನ್ನೇ ಅದು.
ಸೊ ನಮ್ಮ ಮನೆಯಲ್ಲಿ ಇದ್ದಾಗ ಇವಾಗ ಎರಡು ವಾರ ಲೀವ್ ಹಾಕ್ಬಿಟ್ಟು ಬಂದಿದ್ದೆ.
ಹಾ
ಅವಾಗ ಅತ್ತೆ ಸೊಸೆದು ಕಂಟೆಂಟ್ಗಳು ಸುಮಾರು ಸಿಗುತ್ತೆ ನನಗೆ ಸುಮಾರು.
ಹಾ
ಅವಾಗ ಓನಾಗಿ ಕ್ರಿಯೇಟ್ ಮಾಡೋಕ್ಕೆ ಟೈಮ್ ಸಿಗುತ್ತೆ.
ಹ್ಮ್
ಇವಾಗ ಆಫೀಸಿಗೆ ಹೋಗ್ತಿದ್ದಾಗ ನಾನು ಡೈಲಿ ಒಂದು ಕಂಟೆಂಟ್ ಕೊಡಲ್ಲ, ತ್ರೀ ಕಂಟೆಂಟ್ ಕೊಡ್ತೀನಿ, ಅದು ಡಿಫ್ರೆಂಟ್ ಡಿಫ್ರೆಂಟು. ಸೊ ನಾನು ಆಚೆ ಕಡೆ ಇನ್ಫ್ಲೂಯೆನ್ಸ್ ಆಗಲೇಬೇಕಾಗತ್ತೆ. ಕೆಲವೊಂದು ಟೈಮ್ ಕೆಲವೊಂದು ಟೈಮ್ ನಾವು ಓನಾಗಿ ಮಾಡಿರ್ತೀವಿ. ನಾನು ಕಾಪಿ ಹೊಡಿತಿದ್ದೀನಿ ಅಂತ ಅದನ್ನೇ ತಂದು ನಿಲ್ಲಿಸ್ಬಿಟ್ರೆ ಅದು ಚೆನ್ನಾಗಿರಲ್ಲ.
ಕರೆಕ್ಟ್, ಹೌದು ಹೌದು, ಅಗ್ರೀಡ್.
ಸೊ ಮತ್ತೆ ನಾನು ಡೈಲಾಗ್ ನಮ್ಮ ತನಗೆ ತಕ್ಕಂಗೆ ಎಲ್ಲ ಚೇಂಜಸ್ ಮಾಡಿ ಮಾಡ್ಕೊಂಡು ಹೋಗ್ತಿರ್ತೀವಿ.
ಬಟ್ ನಿಮ್ಮ ನಿಮ್ಮ ಆಫೀಸ್ ಕೆಲಸ ಫುಲ್ ಟೈಮ್ ಮಾಡ್ತೀರಾ ಅಲ್ವಾ?
ಹಾ ಹಾ ಬಿಡಲ್ಲ, ಇಲ್ಲ ಅಂದ್ರೆ ಅಲ್ಲಿಂದ ನೈನ್ ಅವರ್ಸ್ ನೈನ್ ಅವರ್ಸ್ ಮಾಡಿ ಬರ್ಬೇಕು.
ಮಾಡ್ತಿದ್ವಿ, ಮಾಡ್ಬರ್ಬೇಕು.
ಓಕೆ.
ಅದನ್ನೇ ಇವಾಗ ಏನಾದ್ರು ನಾನು ನೈನ್ ತರ್ಟಿಗೆ ಹೋದೆ ಅಂತ ಅನ್ಕೊಳ್ಳಿ, ಅದು ಟೆನ್ನಿಗೆ ಆಗುತ್ತೆ, ಟೆನ್ ಟು ಸೆವೆನ್ ಹೋಯ್ತು ಕೆಲಸ, ಅಲ್ಲೇ ಶಿಫ್ಟ್
ಹ್ಮ್
ಅವಾಗ ನಾನು ಇವಳಿಗೆ ಬೈಯೋದು, ಯಾಕೆ ಲೇಟು
ಆಯ್ತಲ್ಲ. ಆಗ ಇವ್ರು ಬೈಯೋದು ಯಾಕೆ ಲೇಟ್ ಅಂತ, ನನ್ನ ಹತ್ರ ಹೇಳಕ್ಕಾಗಲ್ಲ ಅದನ್ನ. ಹಾಗೆ ಏನು ಇಲ್ವೇ ಇಲ್ಲ ಈಗ, ಇದೇ
ಬೇರೆ ಲೈಫೇ ಇಲ್ಲ ನಿಮ್ಮಿಬ್ಬರಿಗೆ ಆಕ್ಚುಲಿ.
ಅಂದ್ರೆ.
ಆಗಿದೆ.
ಇವಾಗ ನಾವು ಅಲ್ಲಿದ್ದೀವಿ,
ಹಾ
ಹ್ಮ್
ಇಲ್ಲಿ ಯಾವ್ದಾದ್ರು ಪ್ಲೇಸಿಗೆ ಹೋಗ್ಬೇಕು ಅಂದ್ರೆ ಒಂದಿನ ಟ್ರಾವೆಲ್ ಮಾಡ್ಕೊಂಡೇ ಬರ್ಬೇಕು.
ಕರೆಕ್ಟ್.
ಇವಾಗ ನೋಡಿ, ನೈಟ್ ಎಲ್ಲ ಟ್ರಾವೆಲ್ ಮಾಡಿ ಇಲ್ಲಿ ಬಂದಿದ್ದೀವಿ. ನಮಗೆ ಸ್ಟ್ರೆಸ್ ಲೆವೆಲ್ ನಮಗೆ ಗೊತ್ತು ಎಷ್ಟಿದೆ ಅಂತ.
ಹ್ಮ್
ಬಟ್ ನಮಗೂ ಒಂಥರ ಖುಷಿ, ನಾವು ಬೇರೆಯವ್ರ ಹತ್ರ ಏನೋ ನಮ್ದನ್ನ ಶೇರ್ ಮಾಡ್ಕೊಳ್ಳೋದು ಒಂಥರ ಖುಷಿ, ನಾವಿಬ್ರೇ ಮಾತಾಡ್ಕೊಂಡಿರೋದ್ಕಿಂತ
ನಮಗೇನಂದ್ರೆ ಈ ತರ ಯಾರಾದ್ರೂ ಸಿಗ್ಬೇಕು ನಮಗೆ ಮಾತಾಡೋದಿಕ್ಕೆ.
ಮಾತಾಡಕ್ಕೆ.
ಮಾತಾಡ್ತಾನೆ ಕನ್ನಡದಲ್ಲಿ ಎಷ್ಟೊತ್ತು ಮಾತಾಡ್ ಮಾತಾಡ್ತಾನೇ ಇರ್ಬೇಕು, ಯಾಕೆ ಅಂದ್ರೆ ನಾವು ಕನ್ನಡ ಮಾತಾಡಕ್ಕಾಗಲ್ಲ.
ಅವ್ ಅವ ನಮಗೆ ಗೊತ್ತಿ, ನೀವು ಅಂತ ಅಲ್ಲ, ನೀವ್ ಯಾರು ಅಂತ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಫುಲ್ ಕಂಫರ್ಟ್ ಮಾಡ್ಕೊಬಿಡ್ತೀವಿ.
ಹಾ ಇವಾಗ ನಾವೆಲ್ಲಾದ್ರೂ ಈಗ ಟ್ರೈನಲ್ಲಿ ಜರ್ನಿ ಮಾಡ್ತಿರ್ತೀವಿ ಅಂತ ಅನ್ಕೊಳ್ಳಿ, ಹಾಸನಿಂದ ಬೆಂಗಳೂರಿಗೆ ಬರ್ತಿರ್ತೀವಿ, ಟ್ರೈನಲ್ಲಿ ಯಾರಾದ್ರೂ ಬಂದ್ರ ನಮ್ಮ ಮುಂದೆ ಕೂತ್ರ ಬೇರೆಯವ್ರು ಬಂದವ್ರು ಅನ್ಕೋಬೇಕು ಅವ್ರು ನಮ್ ಫ್ರೆಂಡ್ಸು ಅಂತ.
ಹಾ,
ನಾವ್ ಆತರ ನಮ್ ಕಂಫರ್ಟಬಲ್ ಅಲ್ಲಿ ಮಾಡ್ಕೊಂಡಿರ್ತೀವಿ ಸೆಟ್.
ಓ ಹಂಗಾ?
ಹಂಗೆ ಒಂದ್ ವಿಡಿಯೋನು ಮಾಡಿಸ್ಬಿಟ್ಟು ಲಾಸ್ಟ್ ಟೈಮ್ ಹಾಸನ್ಗೆ
ಹಂಗೆ ನಾವು
ಓ ಕರೆಕ್ಟ್.
ಹೋಗ್ಬೇಕಿದ್ರೆ ಟ್ರೈನಲ್ಲೇ ಒಂದ್ ವಿಡಿಯೋ ಮಾಡಿಸ್ಬಿಟ್ಟು.
ಆ ಯಾವಾಗ್ಲೂ ಹಿಂಗೇನೆ ನಾವ್ ಮಾಡ್ಕೊಳ್ಳೋದು. ನಮ್ ಜೊತೆ ಇರೋರು ನಮಗ್ ಕಂಫರ್ಟಬಲ್ ಆಗ್ತಾರೆ, ನಾವ್ ಸೆಟ್ ಆಗ್ತಾರೆ ನಮಗೆ.
ಅದು
ನೀವು ನಿಮ್ಮ ಜರ್ನಿ ಅದು ಅದು ಯಾವುದೋ ಫುಡ್ ಸ್ಟ್ರೀಟು
ಹಾ ಹ್ಮ್
ಹಾ
ಅಥವಾ ಒಂದು ಸಣ್ಣ ಅಂಗಡಿ, ಫುಟ್ಪಾತು, ಇದು ಯಾವುದನ್ನು ಅಂದರೆ ಚೆನ್ನಾಗಿದ್ರೆ ಬಿಡಲ್ಲ ನೀವು.
ಹಾ
ಮತ್ತು ಬೇರೆಯವ್ರ ಥರ ಸಹಜವಾಗಿ ನಾವು ಹಾಗೇ ಇದ್ದೀವಿ ಅನ್ನೋದನ್ನ ಅಷ್ಟೇ ಜನ ಬಿಂಬಿಸ್ ಬಿಂಬಿಸೋಕ್ಕಿಂತ ಹೆಂಗಿದ್ದೀರಾ ನೀವು ಆ್ಯಕ್ಚುಲಿ.
ಹಾ ನನಗ್ ನಮಗ್ ಅದೇನೇ ಇಷ್ಟ ಆಗೋದು. ನನಗೀಗ ನಾನು ವರ್ಕ್ ಮಾಡ್ತಿರೋದು ಮೇ ಬಿ ಫೈವ್ ಸ್ಟಾರ್ ಇರ್ಬೋದು ಅಷ್ಟೇ, ನನಗಿಷ್ಟ ಆಗಲ್ಲ ಏನು.
ಹಾಂ
ನಾನು ಹಾ ಅಲ್ಲಿಂದನೇ ತಗೊಬರ್ತೀನಿ ಕೊಡ್ತೀನಿ ಅದೆಲ್ಲ ಇಲ್ಲ ಅಂತ ಅಲ್ಲ, ಬಟ್ ನನಗೆ
ಅದು ಆಮೇಲೆ ಫ್ರೀ ಅನ್ಕೊಬಿಟ್ಟಿದ್ದಾರೆ ಇವಳು ಅಲ್ಲಿಂದ ಹೋಟೆಲಿಂದ ಫುಡ್ ತರ್ತಾರೆ,
ಊಟ ತಗೊಬಂದು ಅದು ನಮಗೆ ಸ್ಟಾಫ್ ಎಂಪ್ಲಾಯ್ ಡಿಸ್ಕೌಂಟ್ ಇರುತ್ತೆ ಫಿಫ್ಟಿ ಪರ್ಸೆಂಟ್, ಅದು ಏನು ಬಿಲ್ ಇರುತ್ತೆ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಆಗುತ್ತೆ, ತಗೊಬರ್ತೀನಿ ಅದಷ್ಟೇ.
ಹಾಂ ಹಾಂ ಓಕೆ, ಕರೆಕ್ಟ್ ಕಡಿ ಹೌದು, ನಾನು ಕೇಳ್ಪಟ್ಟಿದ್ದೀನಿ.
ಅದ್ ಬಿಟ್ರೆ ಫ್ರೀಯಾಗಿ ಯಾರು ಕೊಡಲ್ಲ, ಗೇಟಿಂದ ಆಚೆ ಬರೋಕೆ ಬಿಡಲ್ಲ, ಇನ್ನೇನು ಕೊಡ್ತಾರಲ್ಲಿ ಹಾಗೆ.
ಸೊ ಕಮೆಂಟ್ ಮಾಡೋರು ಅದನ್ನು ಮಾಡ್ತಾರೆ.
ಹಾ ಅದನ್ನು ಮಾಡ್ತಾರೆ ಫ್ರೀಯಾಗಿ, ಅದಕ್ಕೆ ತಂದು ಕೊಡ್ತಾಳೆ ಇವಳು ಡೈಲಿ ಅಂತ ಎಲ್ಲ ಮಾಡ್ತಾರೆ.
ಅದನ್ನು ಮಾಡ್ತಾರೆ. ಓ ಹೋಟೆಲಲ್ಲಿ ಫ್ರೀಯಾಗಿ ಸಿಗುತ್ತೆ.
ಬಟ್ ಹಂಗಿರಲ್ಲ ಯಾವ್ದುವ.
ಏನು ನಿಮ್ಮ ಸಜೆಷನ್ನು ಈ ಥರ? ಈಗ ಯಾಕೆ ತುಂಬ ಜನ ಕಂಟೆಂಟ್ ಕ್ರಿಯೇಟರ್ ಇದನ್ನು ಫೇಸ್ ಮಾಡ್ತಿರ್ತಾರೆ ಕಮೆಂಟ್ಸ್ಗಳನ್ನ, ಹೆಂಗೆ ಅದ್ರ ಅದ್- ಅದ್ರ ಅದ್ರ ವಿರುದ್ಧ ಮೈಂಡ್ ಸೆಟ್ ಹೆಂಗೆ ಮಾಡ್ಕೋಬೇಕು?
ಅದೇನು ಗೊತ್ತಾ ಸರ್, ನೀವು ತಿಳಿದಿರೋರಾದ್ರೆ ಅವ್ ಎಷ್ಟೇ ಕೆಟ್ಟ ಕಮೆಂಟ್ ಇದ್ರೂ ಕೂಡ ನೋಡ್ಬಿಟ್ಟು ಇಗ್ನೋರ್ ಮಾಡ್ತಾರೆ. ಸೊ ಇವಾಗ ಅದೇ ಮೆಂಟಾಲಿಟಿ ಸೆಟ್ ಇದ್ದವನು ಬಂದ್ಬಿಟ್ಟು ಲೈಕ್ ಮಾಡ್ಬಿಟ್ಟು ಹೋಗ್ತಾನೆ. ಸೊ ಅವ್ರ ಪ್ರತಿಬಿಂಬನ ಅವ್ರ ಕಮೆಂಟಲ್ಲೇ ತೋರಿಸ್ಕೋತಿದ್ದಾರೆ ಅಂತ ಬಿಟ್ಬಿಡ್ಬೇಕು. ಕೆಲವೊಂದ್ಸತಿ ಕೆಲವೊಂದ್ಸತಿ ನಮ್ಮೂರು ಚೆನ್ನಾಗಿಲ್ಲ ಎಂದಾಗ ನೋಡಿದ್ರೆ ಅಯ್ಯೋ ಇವೆಲ್ಲ ಬೇಕಾ ನಮಗೆ, ಬೇಕಾಗಿತ್ತಾ ಅಂತ ಅನ್ಸುತ್ತೆ ಅಷ್ಟೇ. ನಾನು ಹೇಳೋದು ಬಿಟ್ಬಿಡಿ ಕಮೆಂಟ್ನ, ಅವ್ರ ಪ್ರತಿಬಿಂಬ ಅಷ್ಟೇ. ಅವ್ರು ಏನೇ ಕಮೆಂಟ್ ಹಾಕ್ತಿದ್ರು ಅವ್ರ ಪ್ರತಿಬಿಂಬ. ನೀವೇನು ತಪ್ಪು ಮಾಡ್ತಿಲ್ವಾ ಕಮೆಂಟ್ ಬಿಟ್ಬಿಡಿ, ತಲೆ ಕೆಡಿಸ್ಕೋಬೇಡಿ ಅಷ್ಟೇ ಹೇಳೋದು.
ತಲೆ ಕೆಡಿಸ್ಕೊಬೇಡಿ, ನನ್ಗೆ ಯಾರೊಬ್ರು ಹೇಳ್ತಿದ್ರು, ಸರ್ ಆ ಮರ ಹಣ್ಣು ಕೊಡ ಹಣ್ಣು ಕೊಟ್ಟರೆ ಮಾತ್ರ ಕಲ್ಲು ಹೊಡಿತಾರೆ ಸರ್, ಇಲ್ಲೇ ಯಾಕೆ ಹೊಡಿತಾರೆ ಅಂದ್ರು.
ಅದೇ
ಹೌದು,
ನಮ್ಗೆ ಎಷ್ಟೊಂದು ಸರಿ ಸುಮ್ಮನೆ ಕೂತಿರ್ತೀವಲ್ಲ, ಏನೋ ಏನೋ ಅನಿಸಿರುತ್ತೆ, ನಮ್ದೇ ಎಷ್ಟೊಂದು ಪ್ರೆಷರ್ ಇರುತ್ತಲ್ಲ, ಹಿಂಗೆ ನೋಡಿದ ತಕ್ಷಣ ನಿಮಗೆ ಬಂದ್ರೆ ಏನೋ ಮಾಡಿದಾರೆ ಅಂತ ಹಿಂಗೆ ನೋಡ್ತೀನಿ ನಾನು ನೋಡ್ತೀನಿ ನಾನು.
ಹಾ
ಹೌದು, ಅದು ನಮ್ಮ ಹುಡುಗಿರಿಗೆ ಮೇಕಪ್ ಒಂದು ಕಾನ್ಫಿಡೆಂಟ್ ಇರುತ್ತೆ. ಬಟ್ ನನಗೆ ಇವ್ರು ನನ್ನ ಮೈಂಡ್ ಸೆಟ್ ಚೇಂಜ್ ಮಾಡ್ಸೋದು ನಿನ್ ಮೇಕಪ್ ಅಲ್ಲ, ನೀನ್ ಏನ್ ಮಾಡ್ತೀಯ ಅದು ನಿನ್ ಕಾನ್ಫಿಡೆಂಟ್. ಅದನ್ನ ಇವರೇ ಕಲ್ಸ್ಕೊಟ್ಟಿದ್ದು ನನಗೆ.
ಓ ಇವರಿಗೆ ಆಕ್ಟಿಂಗ್ ಹೇಳ್ಕೊಡೋ ಅಷ್ಟೊತ್ತಿಗೆ ನಾನು ಸುಸ್ತಾಗಿ ಹೋಗಿರ್ತೀನಿ ಡೈಲಿ.
ಹ್ಮ್. ಆ ಇವ್ರಿಗೆ ಬಿ ಪಿ ಎಲ್ಲ ಬಂದಿರುತ್ತೆ.
ನನಗೆ ನನಗೆ ಇವಾಗ ಏನೋ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ಸುಮ್ಮನೆ ಏನೋ ಒಂದು ಹಾಕೋದು ಇರಬಾರ್ದು.
ಹಾ,
ನೀನ್ ಮಾಡಿದ್ರೆ ನಿಮ್ ಪಾತ್ರ ಅವ್ರು ನೋಡಿ ಓ ನಾನು ಇದನ್ನ ಇದೀನಿ ಅನ್ಕೋಬೇಕು.
ಎಷ್ಟು ಟೆಕ್ಸ್ ತಗೋತಾರೆ?
ಒಂದು
ಸೊ ನಾವು ನೋಡುವ ಮೂವತ್ತು ಸೆಕೆಂಡಿನ ವಿಡಿಯೋ ಎಷ್ಟು ಶೂಟ್ ಮಾಡ್ತೀರಿ?
ಒಂದ್ ಹತ್ತು ಸಲ, ಒಂದ್ ಹದಿನೈದು ಸಲ ಆಗಿರುತ್ತೆ, ಒಂದ್ ಅರ್ಧ ಗಂಟೆ.
ಆಗಿರುತ್ತಾ? ಹಾಫ್ ಅನ್ ಅವರ್ ಆಗಿರುತ್ತೆ.
ತಲೆ ಕೆಟ್ಟು ಎಕ್ಕುಟ್ಟೋಗಿ ತಾರ ತಾರೇಶ್ ಅಂತ ಬಿಟ್ಬಿಡಮ್ಮ, ಆಗಲ್ಲ ನಂಗೆ.
ನಾ ನನಗೆ ಹಿಂಗೆ ಬೇಕು ಡೈಲಾಗು. ಇವಳು ಅದನ್ನು ಉಲ್ಟಾ ಪಲ್ಟಾ ಹೇಳ್ಬಿಟ್ಟಿರ್ತಾಳೆ ಇವಳು, ಮತ್ತೆ ನಾನೆಲ್ಲಿ ಬೈತೀನಿ ಅಂತ ಮತ್ತೆ ಡೈಲಾಗು ಮರ್ತೋಯ್ತಾಳೆ. ಇವಾಗ ಸುಮ್ಮನೆ ಆಗ್ಬಿಟ್ಟಿದ್ದೀನಿ, ಏನಾರು ಮಾಡಿ.
ಅದಕ್ಕೆ ನನ್ನ ಪಾಡಿಗೆ ನಾನು ಮಾಡ್ತಿದ್ದೀನಿ, ಏನು ಇಲ್ಲ.
ನೀವಿಬ್ರು ಮದ್ ಮದುವೆ ಆಗಿ ಒಂದು ಲೈಫ್ ಕಟ್ಕೋತಾ ಇದ್ದೀರಾ ಅಂದಾಗ ನಿಮ್ಮ ಅಪ್ಪ ಅಮ್ಮ ಅಬ್ಬಬ್ಬ ಅಂದ್ರೆ ಇನ್ನೊಂದು ಹತ್ತು ಬೈದ್ಬೋದು,
ಹ್ಮ್ ಹ್ಮ್
ಹ್ಮ್
ಇನ್ನೊಂದು ಹನ್ನೊಂದು ಬೈಬೋದು.
ಹ್ಮ್
ಆಯ್ತು, ಬೈಸ್ಕೊಂಬರೋದು. ಅವ್ರು ಬೈದು ಇನ್ಯಾರು ಬೈತಾರೆ?
ಅಷ್ಟೇ
ಬೈತಾರೆ,
ಕರೆಕ್ಟ್ ಅಲ್ಲಮ್ಮ ಸ್ವಾತಿ, ಕರೆಕ್ಟ್ ಅಲ್ವಾ?
ಚೆನ್ನಾಗಿ ಬೈತಾರೆ.
ಬೈತಾರೆ. ಅವ್ರದ್ದು ಆಸೆ ಇರುತ್ತೆ ಮಕ್ಕಳು ಸೆಟಲ್ ಆಗ್ಬೇಕು ಅಂತ. ಬಟ್ ಏಜ್ ಆಗ್ತಾ ಆಗ್ತಾ ಅವ್ರದ್ದು ಏನಂತಾರೆ ಮೂಳೆಗಳು ಸವಿಯಕ್ಕೆ ಬರುತ್ತೆ, ಆಮೇಲೆ ಎಲ್ಲೂ ಓಡಾಡಕ್ ಆಗ್ತಾ ಇರಲ್ಲ. ಇವಾಗ ಹೆಂಗೂ ಓಡಾಡ್ಕೊಂಡಿದ್ದಾರೆ, ಇವಾಗ ಮೆಮೊರೀಸ್ ಕ್ರಿಯೇಟ್ ಮಾಡ್ಬೇಕು. ಅದಾದ್ಮೇಲೆ ಹೋಗಿ ಮನೆಯಲ್ಲೇ ಕೂರ್ಸೋದ್ಕಿಂತ ಆಚೆ ಪ್ರಪಂಚನಾರು ತೋರ್ಸೋಣ ಅಂತ ಅದೊಂದು ಆಸೆ ಇದೆ ನನಗೆ.
ನಂಗೆ ಗೊತ್ತಿಲ್ಲ ಸ್ವಾತಿ ಅಪ್ಪ ಅಮ್ಮ ಏನು ಅಂತಾರೋ, ಬಟ್ ಸ್ವಾತಿಗೊಬ್ಬ ಒಳ್ಳೆ ಹುಡುಗ ಇದ್ದಾನೆ ನಾನು, ಅದಂತೂ ನಿಜ.
ಹ್ಮ್ ಹ್ಮ್
ಮತ್ತು ಒಳ್ಳೆ ಹುಡುಗ ಒಬ್ಬ ಸ್ವಾತಿ ಇದ್ದಾಳೆ, ಅದೇ ತಾರೇಶ್ಗೊಬ್ಬ ಸ್ವಾತಿ ಇದ್ದಾಳೆ ಅಂತ ಅನಿಸುತ್ತೆ ನನಗೆ. ನಿಮ್ಮ ಲೈಫ್ ಸ್ಟೋರಿ ಮತ್ತು ನಿಮ್ಮ ತಿಳುವಳಿಕೆಯ ಮಟ್ಟ, ನಿಮ್ಮ ಗುಣ ಮತ್ತು ನಿಮ್ಮ ವ್ಯಕ್ತಿತ್ವ ಇದನ್ನು ನೋಡಿದಾಗ ಈ ಜೋಡಿ ಚಂದಿದೆ ಅಂತ ಅನ್ಸುತ್ತೆ. ಖುಷಿಯಾಗಿರಿ,
thank you.
ಸಂತೋಷವಾಗಿ, ಆರೋಗ್ಯವಾಗಿ
ಇರ್ತೀವಿ ಇರ್ತೀವಿ.
ಅದೇ ಮುಖ್ಯ.
ಬದುಕಿ ಬಾಳಿ.
ಹ್ಮ್
because ನಮ್ಮ ಬದುಕು ಇನ್ನೊಬ್ಬರಿಗೆ, ನಾವು ಬೇರೆಯವರಿಂದ ಪ್ರಶಂಸೆಗೂ ಒಳಪಡಬೇಕು ಮತ್ತು ನಮ್ಮನ್ನು ಯಾರೋ ಒಂದಿಬ್ಬರು ಅನುಕರಣೆ ಮಾಡಿಬಿಟ್ರೆ ಅವರು ಸಾರ್ಥಕ ಗುರು.
ಹ್ಮ್ ಅಷ್ಟೇ. ಅದೇ
ನಾವೊಂದು ಇನ್ಫ್ಲುಯೆನ್ಸ್ ಮಾಡ್ತಿದ್ದೀವಿ ಯಾರಿಗೂ ಅಂದಾಗ, ಅದು ಪಾಸಿಟಿವ್ ಇನ್ಫ್ಲುಯೆನ್ಸ್ ಮಾಡ್ತಿದ್ದೀವಿ ಅಂದಾಗ ಅದಿನ್ನೂ ಖುಷಿ ಕೊಡೋ ವಿಚಾರ.
ಹೌದು.
And you guys are doing it.
ಅಂತ ನನಗೆ ಇನ್ನೂ ಅನ್ಸಿಲ್ಲ, ಜೆನ್ಯೂನ್ ಆಗಿ ಹೇಳ್ಬೇಕು ಅಂದ್ರೆ ಇನ್ನು.
ಅಷ್ಟೆಲ್ಲ ಯಾಕೆ ಫಾಲೋ ಮಾಡ್ತಾರೆ ನಿಮ್ಮನ್ನ? ಯಾಕೆ ನಿಮ್ಮ ವಿಡಿಯೋ ಮಿಲಿಯನ್ ಗಟ್ಟಲೆ ಓಡಬೇಕು? ಅಯ್ಯೋ ಶಿವನೇ, ಇರ್ಬೋದು, ಎಲ್ಲವೂ ಎಲ್ಲರನ್ನೂ ಮೆಚ್ಚೋಕೆ ಸಾಧ್ಯ ಆಗದೇ ಇರ್ಬೋದು, ಆದರೆ ಪ್ರಯತ್ನ ಬಿಡಬಾರ್ದೆ.
ಹ್ಮ್
ಥಾಮಸ್ ಆಲ್ವಾ ಎಡಿಸನ್, ನಾವೆಲ್ಲ ಬಲ್ಬ್ ಹಾಕಿದೀವಿ, ಸ್ಟುಡಿಯೋ ಸೆಟ್ ಹಾಕಿದೀವಿ. ಅವನು ಒಂಬೈನೂರ ಎಪ್ಪತ್ತು ಸರಿನೋ ಏನೋ ಎಂಬತ್ತು ಸರಿನೋ ಫೇಲ್ಯೂರ್ ಆಗ್ತಾನೆ ಬಂದ ಅವನು.
ಹೌದು.
ಅದ್ಯಾವುದೋ ಒಂದ್ಸರಿ ಕ್ಲಿಕ್ ಆಯ್ತಲ್ಲ, ಆ ಕ್ಲಿಕ್ ಆಗಕ್ಕೆ ಮುಂಚೆ ಅಷ್ಟು ಸರಿ ಫೇಲ್ಯೂರ್ ಆಯ್ತು ಅಂತ ಬಿಟ್ಬಿಟ್ಟಿದ್ರೆ ಇವತ್ತು ಬಲ್ಬೇ ಇರ್ತಿರ್ಲಿಲ್ಲ, ಈ ಲೈಟೇ ಇರ್ತಿರ್ಲಿಲ್ಲ, ಈ ಇನ್ವೆನ್ಷನ್ನೇ ಇರ್ತಿರ್ಲಿಲ್ಲ, ಇನೋವೇಷನ್ಗಳೇ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹೌದು.
ಅವನು ಅದೊಂದು ಮಾಡಿದ್ದಕ್ಕೆ ಅಷ್ಟು ಮರ್ತು ಬಿಟ್ರ ಜನ, ಗುರು ಇವನು ಬಲ್ಬ್ ಕಂಡು ಹಿಡಿದ ಗುರು ಅಂತಾರೆ ಜನ.
ಇವಾಗ ನಾವು
ಯಾರೋ ಗ್ರಹಂ ಬೆಲ್, ಅವನು ಯಾವುದೋ ಟೆಲಿಫೋನ್ ಹಿಡ್ಕೊಂಡು ಹಲೋ ಅಂದೇ ಹೋಗಿದ್ರು ಅವನ ಹೆಂಡತಿ ಜೊತೆ.
ಹ್ಮ್ ಹಾ
she is hello, ಅವನು ಹಲೋ ಅಂದೇ ಹೋಗಿದ್ರು. ಇವತ್ತು ನಾವೆಲ್ಲ ಫೋನ್ ತಗೊಂಡು ಏನೇ ಮಾತಾಡೋ ಆ ಹಲೋ ಅಂತೀವಿ ನಾವು ಹಿಂಗೆ.
ಹಲೋ.
ಅಂದರೆ ಪ್ರತಿಯೊಂದು ಅನ್ವೇಷಣೆ, ಪ್ರತಿಯೊಂದು ಹೊಸ ಕ್ರಿಯೇಷನ್ಗಳಿಗೆ ಎಲ್ಲೋ ಯಾರೋ ಒಂದು ನಾಂದಿ ಆಡಿರ್ತಾರೆ,
ಹ್ಮ್.
ಹ್ಮ್
ಒಂದು ಒಳ್ಳೇದಾಗಿರುತ್ತೆ. ಆ ಒಳ್ಳೆತನ ನಿಮ್ಮಲ್ಲೂ ಇದೆ ಅಂತ ಯಾರಿಗೋ ಮಾಡ್ತಿದ್ದೀರಾ, ಆಗಲಿ, ಕಷ್ಟಗಳನ್ನು ಫೇಸ್ ಮಾಡೋಣ, ನೀವು ಮಾಡ್ತಿದ್ದೀರಾ ಅದು ಆಗಲಿ.
ಏನೂ ಇಲ್ಲ ಸರ್, ಇವಾಗ ಖುಷಿ ಏನಂದ್ರೆ ಬೆಂಗಳೂರು ಯಾವುದೇ ಒಂದು ಮೂಲೆಗೆ ಹೋದ್ರು ಒಬ್ರು ಕಣ್ಣಿಡ್ದು ಸರ್ ನಿಮ್ಮಿಂದ ಜಾಬ್ ಆಯ್ತು, ನೀ ನೀವು ಕಳಿಸ್ತಿರ್ತೀರಲ್ಲ ನಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಫಾರ್ವರ್ಡ್ ಮಾಡ್ತಾ ಇದ್ದೀನಿ, ಸುಮಾರು ಜನ ಕೆಲಸ ಸಿಗಿದೆ, ಇದೊಂದು ಮಾತು
ಹಾಂ, ಮತ್ತೆ
ಹಾ, ನಮಗೆ ನಿಮ್ ವಿಡಿಯೋಸ್ ನೋಡ್ದೆ, ಕಾಮಿಡಿ ಚೆನ್ನಾಗಿತ್ತು, ಅದಕ್ಕಿಂತ ಈ ಜಾಬ್ ಸಿಕ್ತು ಅಂತ ಹೇಳ್ತಾರೆ ನೋಡಿ, ಅವಾಗ ಎಷ್ಟು ಖುಷಿ ಆಗತ್ತೆ ಅಂದ್ರೆ ಹೇಳ್ಕೊಳಕ್ಕೆ ಆಗಲ್ಲ.
ಅಟ್ the end day ಖುಷಿ ಸಿಗುತ್ತೆ ಆಗಿತ್ತು, ಇದಕ್ಕಿಂತ ಜಾಬ್ ಸಿಕ್ತು ಎಷ್ಟು ಖುಷಿ ಆಗುತ್ತೆ ಅಂದ್ರೆ.